ನಮ್ರತಾ ಹಾಗೂ ಕಾರ್ತಿಕ್ ಅವರ ವಿಷಯಕ್ಕೆ ಬಂದ್ರೆ ಅದು ತುಂಬಾ ಆಡಾಗಿ ಕಾಣಿಸ್ತಾ ಇದೆ ಅಂತ ಮನೆ ಒಳಗ್ ಬಂದವ್ರು ಹೇಳಕ್ ಶುರು ಮಾಡ್ತಾರೆ. ಆ ಪರ್ಟಿಕ್ಯುಲರ್ ಟೈಮಲ್ಲಿ ನಿಮಗೆಲ್ಲ ಏನ್ ಅನ್ಸ್ತಿತ್ತು ಮನೆ ಒಳಗಿದ್ದವ್ರಿಗೆ?
ಅಂದರೆ ನಮಗೆ ವಿಚಾರ ಗೊತ್ತಾಗಿದ್ದು ಲೇಟು ಆ್ಯಕ್ಚುಲಿ. ಪಾಪ ಸ್ನೇಹಿತ ಬಂದ ತಕ್ಷಣ ಮಾತಾಡಿಸ್ತಾನೆ ಅಂತ ನಮ್ರತಾ ಎಕ್ಸೈಟೆಡ್ ಆಗಿದ್ರು. ಇನ್ನು ನಾನು ಅಲ್ಲಿ ನಿಂತ್ಕೊಂಡಿರ್ಬೇಕಾದ್ರೆ ನೀನು ಹಿಂದೆ ನಿಂತ್ಕೊಂಡು ಹುಡ್ಕೊಂಬರ್ಲಿ ಅಂತೆಲ್ಲ ಆ ಥರದ್ದೆಲ್ಲ ಮಾಡ್ದಂಥದ್ದಿದೆ. ನೋಡಿದ್ರೆ ಯಪ್ಪ ಮಾತೇ ಆಡ್ತಾ ಇಲ್ಲ, ಯಾಕೆ ಅನ್ನೋದು ಗೊತ್ತಾಗ್ಲಿಲ್ಲ. He's going, he's talking everywhere, but ನಮ್ರತನ ಹತ್ರ ಮಾತಾಡ್ತಿರ್ಲಿಲ್ಲ. ಬಟ್ ಯಾಕಂದರೆ ಅದಕ್ಕೆ ಮುಂಚೆ ಅವರಿಬ್ಬರನ್ನ ನಾನು ಅಲ್ಲೇ ಹತ್ರದಲ್ಲೇ ನೋಡಿದ್ದೆ. ಬಾಯಿ ಮುಚ್ಚು ಅಂದ್ರೂ ಬಾಯಿ ಮುಚ್ಚುತ್ತಿರ್ಲಿಲ್ಲ, ಅಷ್ಟು ಮಾತಾಡ್ತಿದ್ರು. ಯಾಕಿದು ಮಾತಾಡ್ತಿಲ್ಲ, ಪಾಪ ಹುಡುಗಿ ಕಾಯ್ತಾ ಇದೆ ಅನ್ನೋ ಥರದಲ್ಲಿ ನನ್ಗನ್ಸಿತ್ತು. ಆಮೇಲೆ ಪೌಡರ್ ರೂಮಿಗೆ ಕರೆದು ನಾನೇ ಮಾತಾಡಿದೆ, ಹೇಳ್ದೆ, ಹೋಗಿ ಮಾತಾಡಿ, ಕಾಯ್ತಿದ್ದಾರೆ ಅವರು ಅಂತ ಅಂದ್ಬಿಟ್ಟು. ಆಮೇಲೆ ಹೋಗ್ತಾರೆ ಇವ್ರು, ಮಾತಾಡ್ತಾರೆ. ನಾನು ಏನೋ ಅನ್ಕೊಂಡು ಸುಮ್ಮನೆ ಅದ, ನಾನು ನನ್ನ ಪಾಡಕ್ಕೆ ನನ್ನ ಕೆಲಸಗಳನ್ನ ಮಾಡ್ಕೊಂಡು ಆಮೇಲೆ ಬಂದು ನೋಡ್ತೀನಿ ಅವರು ಅಳ್ತಾ ಇದ್ರು. ಲೇಟರ್ ಗೊತ್ತಾಯ್ತು, ಥು ಯಾಕಾದರೂ ಬಂದರು ಇವರು ಈ ಥರದ್ದೇನೋ ಒಂದು ಹೇಳ್ತಿದ್ದಾರೆ, ನನ್ನನ್ನು ಡಿಮೋಟಿವೇಟ್ ಮಾಡ್ತಿದ್ದಾರೆ ಅಂತ. She started crying. There I felt like ಅವನ ಪೊಸೆಸಿವ್ನೆಸ್ನ ಆಚೆ ಹಾಕೋದಕ್ಕೆ ಅವನೊಂದು ಬೇರೆ ರೀತಿಯಾದ ಒಂದು ದಾರಿ ತಗೊಂಡ ಅಂತ ಅನ್ಸುತ್ತೆ. ಕಾರ್ತಿಕ್ ನಮ್ರತಾ ಏನು ಫ್ರೆಂಡ್ಶಿಪ್ ಇಟ್ಕೊಂಡಿದಾರಲ್ವಾ, there is zero man, there is nothing there. ಅಲ್ಲಿ ಏನೂ ಇಲ್ಲ, ಅದು ಗೊತ್ತಾಗ್ತದೆ. ಟ್ವೆಂಟಿ ಫೋರ್ ಅವರ್ಸ್ ಇರೋ ನಮಗೆ ಏನೂ ಅನಿಸ್ತಾ ಇಲ್ಲ, ಇಲ್ಲಿ ಯಾರೋ ಒಬ್ರಿಗೇನೋ ಅನ್ನಿಸ್ತು ಅನ್ನೋದು ನಮಗೆ. ಸಿ ಮಾತಾಡೋರು ಹೆಂಗಿದ್ರು ಮಾತಾಡ ಮಾತಾಡ್ತಾರೆ, ಅದನ್ನೇನು ತಪ್ಪಾಗಿ ತಗೊಳ್ಳೋಂಥ ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ. ಸುದೀಪ್ ಸರು ಹೇಳಿದಾರೆ, ಹಂಗೆ ನೋಡೋಕೆ ಹೋದ್ರೆ ಇನ್ನೂ ಸಂಗೀತ ಅವ್ರ ಜೊತೆ ಇದ್ದಿದ್ದು ಇನ್ನೊಂದು ಸ್ವಲ್ಪ ಜಾಸ್ತಿನೇ ಅನ್ನಿಸ್ತಾ ಇತ್ತು ಅನ್ನೋ ರೀತಿನಲ್ಲಿ ನಮಗೂ ಅನ್ಸುತ್ತೆ. ಹಂಗೆ ಕಂಪೇರ್ ಅಂತ ಮಾಡಕ್ ಹೋದ್ರೆ ಅನ್ಸುತ್ತೆ. ಬಟ್ ನಮ್ರತಾ ಅವ್ರಿಗೆ ನಾನೇ ಭಾಳಷ್ಟು ಸಲ ಹೇಳಿದ್ದೀನಿ, ಯಾಕೆ ಹಿಂಗೆ ನೀವು ಮಾತಾಡಲ್ಲ, ಹೆಚ್ಚು ಮಾತಾಡಿ, ಫ್ಲರ್ಟ್ ಮಾಡಿ ಅಂತೆಲ್ಲ. ನಾನು ಅಂದರೆ ತುಂಬ ನೊಂದಿದ್ದಾರೆ ಅಂತ ಅನ್ನಿಸ್ತಾ ಇತ್ತು ಕೆಲವೊಂದು ಹಳೆ ಎಕ್ಸ್ಪೀರಿಯನ್ಸಸ್ಸಿಂದ, ಯಾವುದಾದ್ರೂ ಒಂದು ವಿಷಯಗಳನ್ನ ಫೇಸ್ ಮಾಡಿರೋದ್ರ ಮೂಲಕ. See, being a bold woman, I feel like ಇನ್ನೊಂದು ಹುಡುಗಿ ಕೂಡ ಅಷ್ಟೇ ಬೋಲ್ಡ್ ಆಗಿರಬೇಕು ಅಂತ. ಅವ್ರು ಬೋಲ್ಡ್ ಆಗಿದ್ದಾರೆ ಹೌದು, ಬಟ್ ತುಂಬ ಬೇಗ ಮನ್ಸಿಗೆ ತಗೊಳ್ತಾರೆ. ಸೊ ಇವ್ರು ಮಾತಾಡ್ತಿದ್ದಾಗ ಇವ್ರನ್ನ ನಾನು ಅಂತಿದ್ದೆ, ಅಟ್ಲೀಸ್ಟ್ ನೀನು ಒಂಚೂರು ಫ್ಲರ್ಟ್ ಮಾಡಮ್ಮ, ನೀನು ಒಂಚೂರು ಉದ್ಧಾರ ಆಗ್ತೀಯ ಅಂತ. ಅಂದರೆ ಸೀರಿಯಸ್ ಆಗಿ ಯಾವುದೂ ಆಗಲ್ಲ ಅಲ್ಲಿ, ನೀನು ಫ್ಲರ್ಟ್ ಆದರೂ ಮಾಡು, ನಿನ್ಗೊಂದು ಆ ಪರ್ಸನ್ ಬೆಟರ ಅಲ್ವಾ ಅಂತನಾದರೂ ನಿಂಗೆ ಗೊತ್ತಾಗತ್ತೆ ಅಂತ ನಾನೇ ಹೇಳ್ಕೊಟ್ಟಂಥದ್ದು ಇದೆ. ಅಂತ ವಿಚಾರನ ಈ ಅಪ್ಪ ತೊಗೊಂಬಂದ್ಬಿಟ್ಟು ಕೆಡ್ದಾಗ ಹೇಳ್ಬಿಟ್ರಲ್ಲ ಅಂತ ನನಗೆ ತುಂಬ ಬೇಜಾರಾಯಿತು. And I felt like she deserves something good news man. ಯಾರಿಗೂ ಯಾರಿಗಾದ್ರೂ ಅಷ್ಟೇ, ಒಂದು ಹೆಣ್ಮಗಳು ಒಳಗಿರ್ಬೇಕಾದ್ರೆ ಬಂದ್ಬಿಟ್ಟು ನೀನು ಕೆಡ್ದಾಗಿದ್ಯಾ ಆಚೆ ಅಂತ ಹೇಳಿದ್ರೆ ತಪ್ಪಾಗತ್ತೆ. ಅದು ಸಂಗೀತ ಆಗಿರ್ಬೋದು, ನಮ್ರತ ಆಗಿರ್ಬೋದು, ಯಾರೇ ಆಗಿರಲಿ, ಆಚೆ ನಡೀತಿರುವಂಥ ವಿಚಾರಗಳನ್ನು ಹೇಳಬಾರ್ದು. ಕೆಲವೊಬ್ರು ಜಗಳ ಮಾಡೋದ್ರಿಂದ ಕೆಡ್ದಾಗ ಕಾಣಿಸಿರ್ತಾರೆ, ಕೆಲವೊಬ್ರು ಗೊತ್ತಿಲ್ಲದೆ ಮಾತಾಡೋದ್ರಿಂದ ಕೆಡ್ದಾಗ ಕಾಣಿಸಿರ್ತಾರೆ. ಎಲ್ಲರೂ ಒಂದೇ ರೀತಿ ತೊಗೊಳಕ್ಕಾಗಲ್ಲ. ಸೊ ಈ ವಿಚಾರ ಹೇಳಬಾರ್ದಿತ್ತು, ಅವಶ್ಯಕತೆ ಇರಲಿಲ್ಲ. ಅವನು ಅವಳಿಗೆ ಸಪೋರ್ಟ್ ಮಾಡಬೇಕು ಅಂತ ಇತ್ತು ಅಂತ ಅಂದಿದ್ದಿದ್ರೆ ಸಪೋರ್ಟ್ ಮಾಡೋ ರೀತಿಯಾಗಿ ಪಾಸಿಟಿವ್ ಆಗಿ ಏನಾದರೂ ಹೇಳ್ಬೋದಾಗಿತ್ತು, ಅಥವಾ ಹೇಳ್ದೇನೆ ಇದ್ಬಿಡ್ಬೋದಾಗಿತ್ತು. That's unwanted ಅಂತ ಅನ್ನಿಸ್ತು. ಆ್ಯಂಡ್ ಅದು ಅವ್ರಿಗೆ ಬೇಜಾರು ಮಾಡಿದ್ದಲ್ಲದೆ ನಮಗೂ ಎಲ್ರಿಗೂ ಒಂಥರ ಅನ್ಸೋ ಹಂಗೆ ಮಾಡಿದ್ರು. ಆ್ಯಂಡ್ ಇವ್ರನ್ನ ಕಾನ್ಷಿಯಸ್ ಮಾಡಿಬಿಟ್ರು. ಅದಾದಮೇಲೆ ಪರ್ಪಸ್ಫುಲ್ಲಿನೇ ಇವರು ದೂರ ಆದರು, ಜಗಳ ಮಾಡ್ಕೊಂಡ್ರು ಅಂತ ಅನಿಸುತ್ತೆ. ಆ ಥರ ಆಗೋಯ್ತು ಅದು ಎವಿಡೆಂಟಾಗಿ, which was wrong.